Hi friends, welcome to my channel. ಆಸೆ ಇವತ್ತಿನ ಸಂಚಿಕೆ ಏನಾಗುತ್ತೆ ಅಂತ ನೋಡ್ಕೊಂಡು ಬರೋಣ. ಅದಕ್ಕಿಂತ ಮುಂಚೆ ಯಾರು ನನ್ನ ಚಾನಲನ್ನು ಫ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹೆಚ್ಚಿನ ಜನರಿಗೆ ಶೇರ್ ಮಾಡಲು ಮರೆಯದಿರಿ. ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ, ಅಲ್ಲಿ ಆಲ್ ಎನ್ನುವ ಆಪ್ಷನನ್ನು ಸೆಲೆಕ್ಟ್ ಮಾಡಿ. ಹಾಗಾದರೆ ಬನ್ನಿ ನಮ್ಮ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ರಂಗನಾಥ್ ಅವರು ಸೂರ್ಯನಿಗೆ ಹೇಳ್ತಾರೆ, ನಿನ್ನ ಜೊತೆ ಯಾರೇ ಟ್ರಿಪ್ಗೆ ಬಂದರೂ ಮತ್ತೆ ಮತ್ತೆ ನಿನ್ನನ್ನೇ ಕರೆಸಿಕೊಳ್ತಾರೆ, ಯಾಕೆ ಗೊತ್ತಾ? ನಿನ್ನ ನಡವಳಿಕೆ ಅಂಥದ್ದು. ಸಮಯ ಕೆಟ್ಟದ್ದು ಅಷ್ಟೇ, ಆದರೆ ಅದನ್ನು ನಾವು ಮೀರಿ ನಿಂತ್ಕೊಳ್ಬೇಕು ಅಂತ ರಂಗನಾಥ್ ಅವರು ಸೂರ್ಯನಿಗೆ ಹೇಳ್ತಾರೆ. ಅದಕ್ಕೆ ಸೂರ್ಯ, ನನ್ನ ಟೈಮ್ ಯಾವಾಗಲೂ ಕೆಟ್ಟದಾಗಿ ಇರುತ್ತೆಪ್ಪ. ಮೋಸ್ಟ್ಲಿ ಬ್ರಹ್ಮ ನನ್ನ ಹಣೆ ಬರ ಬರೆಯೋದಕ್ಕಿಂತ ಮುಂಚೆ ಕಷ್ಟಪಟ್ಟು ಬರೆಯುವ ಬದಲು ಕಷ್ಟ ಕೊಟ್ಟು ಬರೆಯೋಣ ಅಂತ ಡಿಸೈಡ್ ಮಾಡಿಬಿಟ್ಟಿದ್ದ ಅನಿಸುತ್ತೆ ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಈಗ ನನ್ನ ರಾಯರೇ ಕಾಪಾಡಬೇಕು ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಅದಕ್ಕೆ ರಂಗನಾಥ್ ಅವರು ಹೇಳ್ತಾರೆ, ರಾಯರು ಯಾವತ್ತೂ ಕೈ ಬಿಡಲ್ಲಪ್ಪ ಅಂತ ಹೇಳಿ. ಮತ್ತೆ ರಂಗನಾಥ್ ಅವರು ಹೇಳ್ತಾರೆ, ಒಂದು ಮಾತು ಸೂರ್ಯ, ಈ ಭೂಮಿಲಿ ಹೆಚ್ಚು ಕಷ್ಟಪಡುವ ಸಾಲಿನಲ್ಲಿ ರಾಯರೂ ಇದ್ದಾರೆ. ಹ್ಞೂ ಮೂರು ದಿನಕ್ಕೆ ಒಂದು ದಿನ ಒಂದೊತ್ತು ಊಟ ಮಾಡ್ತಿದ್ದವರು, ಮಕ್ಕಳಿಗೆ ವೇದ ಹೇಳ್ಕೊಟ್ಟು ಅವರ ಮನೆಯಿಂದ ಬಂದಂಥ ದವಸ ಧಾನ್ಯಗಳನ್ನು, ಅವರ ಮನೆಯಿಂದ ದವಸ ಧಾನ್ಯ ಬಂದರಷ್ಟೇ ಇವರ ಬದುಕು ಮುಂದಕ್ಕೆ ಹೋಗುತ್ತೆ. ಸಂಸಾರ ಮಾಡೋ ಹೊತ್ತಲ್ಲಿ ಪಾಪ ಸನ್ಯಾಸತ್ವ ತಗೊಂಡ್ರು. ಕಣ್ಣ ಮುಂದೆ ಹೆಂಡತಿ ಪ್ರಾಣ ಬಿಟ್ಟರು ಕಣ್ಣೀರು ಹಾಕುವ ಹಾಗೆ ಇರಲಿಲ್ಲ. ಊರೂರು ಅಲೆದು ಧರ್ಮವನ್ನು ಕಾಪಾಡಿದಂಥ ಧರ್ಮಾತ್ಮಪ್ಪ. ಕಷ್ಟ ಕೋಟಲೆಗಳು ಆ ದೇವರನ್ನೇ ಬಿಟ್ಟಿಲ್ಲ. ನಾವು ಸಾಮಾನ್ಯ ಮನುಷ್ಯರು ಕಣೋ. ಯಾವ ಗಳಿಗೆಯಲ್ಲಿ ಆ ರಾಯರ ಹೆಸರನ್ನು ಎತ್ತಿದೆಯೋ ನಾ ಕಾಣೆ. ಖಂಡಿತ ರಾಯರಿದ್ದಾರೆ, ರಾಯರಿದ್ದಾರೆ, ಅವರೇ ಕಾಪಾಡ್ತಾರೆ ನಿನ್ನ. ಅದಕ್ಕೆ ಸೂರ್ಯ ಹೇಳ್ತಾನೆ, ಸರಿನಪ್ಪ ಆಯಿತು ನೋಡೋಣ. ಮತ್ತೆ ರಂಗನಾಥ್ ಅವರು ಸೂರ್ಯನನ್ನು ಕರೀತಾರೆ. ಸೂರ್ಯ, ನೀನು ತಪ್ಪು ಮಾಡಲಿಲ್ಲ ಅಂತ ನನಗೆ ಚೆನ್ನಾಗಿ ಗೊತ್ತಿದೆ ಅಪ್ಪ, ಯಾವುದೇ ಕಾರಣಕ್ಕೂ ತಲೆ ತಗ್ಗಿಸಬೇಡ, ಆರಾಮಾಗಿರು ಅಂತ ಹೇಳಿ ರಂಗನಾಥ್ ಅವರು ಹೇಳ್ತಾರೆ. ಅದಕ್ಕೆ ಸೂರ್ಯ ಹೇಳ್ತಾನೆ, ನನ್ನನ್ನು ಯಾರು ನಂಬದಿದ್ರೂ ಪರವಾಗಿಲ್ಲಪ್ಪ, ನನ್ನ ದೇವರು ನನ್ನನ್ನು ನಂಬ್ತಾರಲ್ಲ ಅಷ್ಟು ಸಾಕಪ್ಪ ಅಂತ ಹೇಳಿ ಹೇಳ್ತಾನೆ. ನಿಜವಾಗ್ಲೂ ಅಷ್ಟು ಸಾಕು ಅಂತ ಹೇಳಿ ಸೂರ್ಯ ರಂಗನಾಥ್ ಅವರನ್ನು ತಬ್ ತಬ್ಬಿ ಹಿಡಿದುಕೊಳ್ತಾನೆ. ಇತ್ತ ಕಡೆ ಕಾಗೆ ಸುಬ್ಬ ಹೇಳ್ತಾನೆ ದಿನೇಶ್ ಹತ್ರ, ಎತ್ತು ಎಮ್ಮೆ ಹಸುಗಳು ಕಣೋ ಕತ್ತೆ ಥರ ದುಡಿಯೋದು. ಈ ಕಾಗೇನು ಕೆಲಸಕ್ಕೆ ಹೋಗಬಾರ್ದು, ಹಾಗೆ ಕಾಗೆನ ಫ್ರೆಂಡ್ಸ್ ಕೂಡ ಕೆಲಸಕ್ಕೆ ಹೋಗಬಾರ್ದು. ಅದಕ್ಕೆ ದಿನೇಶ ಕೇಳ್ತಾನೆ, ಜೀವನ ನಡೀತಿಲ್ಲ ತಾನೆ? ಅದಕ್ಕೆ ಕಾಗೆ ಸುಬ್ಬ ಹೇಳ್ತಾನೆ, ಗೇರ ಹಾಕೋದಲ್ವಾ ರೋಹಿಣಿ ಮನೆ ಕಡೆ. ಅದಕ್ಕೆ ದಿನೇಶ ಹೇಳ್ತಾನೆ, ಬೇಡ ಅಂತ ತಡೆದಿರೋದು ನೀನು ತಾನೆ, ಇಲ್ಲದ್ರೆ ದುಡ್ಡು ಯಾವತ್ತೂ ಬಂದು ನನ್ನ ಕೈ ಸೇರಿರೋದು. ಮತ್ತೆ ಕಾಗೆ ಸುಬ್ಬ ದಿನೇಶನ ಹತ್ರ ಹೇಳ್ತಾನೆ, ಬಿಡು ಮಗ, ನಿನಗೆ ಹೇಗೆ ದುಡ್ಡು ಎಷ್ಟು ಮುಖ್ಯನೋ ನನಗೆ ಹಾಗೆ ಸೂರ್ಯನ ಬ್ಲಡ್ಡು ಅಷ್ಟೇ ಮುಖ್ಯ. ಏನಿವಾಗ ದುಡ್ಡು ತಾನೆ, ಇವಾಗ ಬೇಕಾದರೂ ಸಂಪಾದನೆ ಮಾಡ್ಕೊಳ್ಬೋದು. ಅದು ಹೇಗೆ ಅಂತ ದಿನೇಶ ಕೇಳ್ತಾನೆ. ಮತ್ತೆ ಕಾಗೆ ಸುಬ್ಬ ಹೇಳ್ತಾನೆ, ಅದು ಹೇಗಂದರೆ ಅಂತ ಹೇಳುವಾಗ ಕಾಗೆ ಸುಬ್ಬನ ಒಬ್ಬ ಚೇಳ ಬರ್ತಾನೆ ಅಲ್ಲಿಗೆ. ಆ ಕಾಗೆ ಸುಬ್ಬನ ಚೇಳ ಬಂದು ಹೇಳ್ತಾನೆ, ಅಣ್ಣ ರೋಹಿಣಿ ಬರ್ತಾ ಇದ್ದಾಳೆ ಅಂತೇಳಿ. ಅದಕ್ಕೆ ಕಾಗೆ ಸುಬ್ಬ ದಿನೇಶನ ಹತ್ರ ಹೇಳ್ತಾನೆ, ದಿನೇಶ ದುಡ್ಡು ಬರೋ ಟೈಮ್ ಆಯಿತು, ಒಳಗೋಗಪ್ಪ. ರೋಹಿಣಿ ಅಲ್ಲಿಗೆ ಬಂದ ಕಾಗೆ ಸುಬ್ಬ ಹೇಳ್ತಾನೆ, ಬನ್ನಿ ಬನ್ನಿ ಮೇಡಮ್ ಕೂತ್ಕೊಳ್ಳಿ. ರೋಹಿಣಿ ಕೇಳ್ತಾಳೆ ಕಾಗೆ ಸುಬ್ಬನ ಹತ್ರ, ಏನು ಬರೋಕ್ಕೆ ಕೇಳಿದ್ದು ಅಂತ ಹೇಳಿ. ಅದಕ್ಕೆ ಕಾಗೆ ಸುಬ್ಬ ಹೇಳ್ತಾನೆ, ಇರಮ್ಮ ಬಂದ ಕೂಡಲೇ ಏನು ಅಂತ ಹೇಳಿ ವಿಚಾರಿಸ್ತಾ ಇದ್ದೀಯಾ, ಕೂಲ್ ಡ್ರಿಂಕ್ಸ್ ಕುಡಿತೀಯಾ ಅಂತ ಕೇಳ್ತಾನೆ ಕಾಗೆ ಸುಬ್ಬ. ರೋಹಿಣಿಗೆ ಬೇಡ ಅಂತ ಹೇಳ್ತಾಳೆ. ಎಳ್ನೀರು ಬೇಡ ಅಂತ ಹೇಳ್ತಾಳೆ. ರೋಹಿಣಿ ಮತ್ತೆ ಹೇಳ್ತಾಳೆ, ಕರ್ಸಿದ ವಿಷಯ ಹೇಳು ಏನು ಅಂತ ಹೇಳಿ, ಮತ್ತೆ ಮತ್ತೆ ನನ್ನನ್ನು ಇಲ್ಲಿ ಕರೆಸಬೇಡ, ಯಾರಾದರೂ ನೋಡಿದರೆ ನನಗೆ ತುಂಬ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳಿ. ಅದಕ್ಕೆ ಕಾಗೆಸುಬ್ಬ ಹೇಳ್ತಾನೆ, ಪಿತೃಪಕ್ಷದ ಟೈಮಲ್ಲಿ ಈ ಕಾಗೆನ ಹುಡ್ಕೊಂಡು ಬಂದಿರೋದು ನೀನೇ ರೋಹಿಣಿ, ಈಗ ಸ್ವಂತ ಪಕ್ಷವನ್ನು ಕಟ್ಕೊಂಡು ನಾನೇ ಮೇಲ್ಗೈ ಎಂಬಂತೆ ಮಾತಾಡ್ತಾ ಇದ್ದೀಯ. ಹ್ಞೂ ಆಯಿತು ಬಿಡು ಅಂತ ಹೇಳ್ತಾನೆ. ಮತ್ತೆ ಈ ಕಾಗೆಸುಬ್ಬ ಅವನ ಬಚ್ಚೇಳ ಕದ್ಕೊಂಡು ಬಂದಿರುವಂಥ ಚೈನನ್ನು ತೋರಿಸ್ತಾನೆ ರೋಹಿಣಿಗೆ. ಅದಕ್ಕೆ ರೋಹಿಣಿ ಕೇಳ್ತಾರೆ, ಏನಿದು ಅಂತೇಳಿ. ಅದಕ್ಕೆ ಕಾಗೆಸುಬ್ಬ ಹೇಳ್ತಾನೆ, ಓಲ್ಡ್ is gold ಅಂತ ಕೇಳಿದ್ಯಮ್ಮ, ಇದು ಹಾಗೆ ಗೋಲ್ಡ್ is old, ಹಳೆ ಕಾಲದ ಆಭರಣ, ತುಂಬ ಬೆಲೆ ಬಾಳುತ್ತೆ, ಪಾಲಿಶ್ ಹಾಕ್ಕೊಂಡು ಹಾಕಿದರೆ ಇವತ್ತಿನ ಚೈನ್ ಥರನೇ ಕಾಣುತ್ತೆ, ಬೇಕಂದರೆ ಡಿಸೈನ್ ನೋಡು ಅಂತ ಹೇಳ್ತಾನೆ ಕಾಗೆಸುಬ್ಬ. ಅದಕ್ಕೆ ರೋಹಿಣಿ ಕೂಡ ಚೆನ್ನಾಗಿದೆ ಅಂತ ಹೇಳ್ತಾಳೆ. ಮತ್ತೆ ರೋಹಿಣಿ ಕೇಳ್ತಾಳೆ, ಅದನ್ನು ನನಗೆ ಯಾಕೆ ತೋರಿಸ್ತಾ ಇದ್ದೀಯಾ ಅಂತೇಳಿ. ಅದಕ್ಕೆ ಕಾಗೆಸುಬ್ಬ ಹೇಳ್ತಾನೆ, ತಗೊಳ್ಳಿ ಅಂತ. ಗಂಡಸರು ಹಾಕ್ಕೊಳ್ಳ ಹಾಕೊಳ್ಳೋ ಹಾಗಿದ್ರೆ ನಾನೇ ಹಾಕ್ತಿದ್ದೆ ಈ ಚೈನ್ನ, ಆದರೆ ಇದು ಲೇಡೀಸ್ ಚೈನ್, ತುಂಬ ಬೆಲೆ ಬಾಳುತ್ತೆ, ಮೂರು ಲಕ್ಷ ಅಂತ ಹೇಳ್ತಾನೆ ಈ ಕಾಗೆಸುಬ್ಬ. ಅದಕ್ಕೆ ರೋಹಿಣಿ ಹ್ಞೂ ಅಂತ ಹೇಳಿ ಹೇಳ್ತಾಳೆ. ಮತ್ತೆ ರೋಹಿಣಿ ಹೇಳ್ತಾಳೆ, ಸತ್ಯ ಹರಿಶ್ಚಂದ್ರನ್ ಥರ ನನ್ನೇ ಕೊಂಡೋಗಿ ಮಾರಿದರೂ ಕೂಡ ಅಷ್ಟು ಹಣ ಸಿಗ್ತದೆ ಅಂತ ಗ್ಯಾರಂಟಿ ಇಲ್ಲ. ಅದಕ್ಕೆ ಕಾಗೆಸುಬ್ಬ ಹೇಳ್ತಾನೆ, ನೀನ ಹೀಗೆ ಮಾತಾಡ್ತಾ ಇರೋದು, ನೀನು ಬಂಗಾರದ ಗೊಂಬೆ ಕಣಮ್ಮ. ಮತ್ತೆ ಕಾಗೆಸುಬ್ಬ ಹೇಳ್ತಾನೆ, ಆಯಿತು ನಮ್ಮವರು ನಮಗೆ ಬೇಕು ಅಂದಾಗ ಸಹಾಯ ಮಾಡಿಕೊಂಡವರು, ಹಾಗಂತ ಹೇಳಿ ನಾನು ಈ ಚೈನನ್ನು ನಿನಗೆ ಒಂದು ಲಕ್ಷ ರೂಪಾಯಿಗೆ ಕೊಡ್ತೇನೆ, ತಗೊಮ್ಮ ಅಂತ ಹೇಳ್ತಾನೆ. ಅದಕ್ಕೆ ರೋಹಿಣಿಗೆ ಸ್ವಲ್ಪ ಡೌಟ್ ಬರುತ್ತೆ, ಏನು ಮೂರು ಲಕ್ಷ ಚೈನನ್ನು ನೀನು ನನಗೆ ಒಂದು ಲಕ್ಷಕ್ಕೆ ಕೊಡ್ತಾ ಇದ್ದೀಯಾ, ಹಾಗಾದರೆ ಇದು ಅಂತೇಳಿ ರಾಗ ಹೇಳ್ತಾಳೆ. ಅಷ್ಟೊತ್ತಿಗೆ ಕಾಗೆ ಸುಬ್ಬ ಹೇಳ್ತಾನೆ, ಇದು ಕಾಗೆ ಕೊಡ್ತಾ ಇರೋ ಬಂಗಾರ, ಇದು ಕಾಗೆ ಬಂಗಾರ ಅಲ್ಲ, ಪ್ಯೂರ್ ಗೋಲ್ಡ್ ಅಂತ ಹೇಳಿ ಈ ಕಾಗೆ ಸುಬ್ಬ ಹೇಳ್ತಾನೆ. ಮತ್ತೆ ರೋಹಿಣಿ ಕೇಳ್ತಾಳೆ, ಆದರೂ ಒಂದು ಲಕ್ಷ ಆಗ ಅದಕ್ಕೆ ಕಾಗೆ ಸುಬ್ಬ ಹೇಳ್ತಾನೆ, ಆಗುತ್ತೆ, ಇಷ್ಟು ಬೆಲೆ ಬಾಳೋ ಚೈನನ್ನು ಕಡಿಮೆ ರೇಟ್ಗೆ ಕೊಡ್ತಾ ಇದ್ದೇನೆ, ಪ್ಯಾಕ್ ಯಾವಾಗಲೂ ಸಿಗಲ್ಲ, ಸಿಕ್ಕಿದಾಗ ಸೆಂಚುರಿ ಹೊಡೆದುಕೊಳ್ಬೇಕು ಅಂತ ಹೇಳಿ ಹೇಳ್ತಾನೆ ಈ ಕಾಗೆ ಸುಬ್ಬ. ಅದಕ್ಕೆ ರೋಹಿಣಿ ಕೂಡ ಸರಿ ಅಂತ ಒಪ್ಕೊಳ್ತಾಳೆ. ಸಡನ್ ಆಗಿ ಇದನ್ನು ತಗೋಬೇಕಂತ ಹೇಳಿ ನನ್ನ ಹತ್ರ ಅಷ್ಟು ದುಡ್ಡಿಲ್ಲ, ಸ್ವಲ್ಪ ಟೈಮ್ ಬೇಕಾಗುತ್ತೆ ಅಂತ ಹೇಳ್ತಾಳೆ ಈ ರೋಹಿಣಿ. ಅದಕ್ಕೆ ಕಾಗೆ ಸುಬ್ಬ ಹೇಳ್ತಾನೆ, ಸ್ವಲ್ಪ ಟೈಮ್ ಆದರೆ ಸರಿ, ತುಂಬ ಟೈಮ್ ಅಂದರೆ ಆಗಲ್ಲ, ಇನ್ನು ಇನ್ನೂ ಇಬ್ಬರು ಕೇಳಿದರು ಅವರಿಗೆ ಕೊಟ್ಟರೆ ವ್ಯವಹಾರ ಆಗುತ್ತೆ, ನಮ್ಮದು ನಿಮ್ಮದು ವಿಶ್ವಾಸ ನಿಮಗೆ ಸಿಗಲಿ ಅಂತ ನನ್ನ ಆಸೆ ಅಂತ ಹೇಳಿ ಹೇಳ್ತಾನೆ ಈ ಕಾಗೆ ಸುಬ್ಬ. ಮತ್ತೆ ರೋಹಿಣಿ ಡೌಟಲ್ಲೇ ಕೇಳ್ತಾಳೆ, ಆದರೂ ನೀನು ಮೂರು ಲಕ್ಷದ ಚೈನನ್ನು ಒಂದು ಲಕ್ಷಕ್ಕೆ ಮಾರ್ತಿದ್ಯಾ ಅಂದರೆ? ಅದಕ್ಕೆ ಕಾಗೆ ಸುಬ್ಬ ಹೇಳ್ತಾನೆ, ಏ ಅಂತ ಹುಡುಗರಿಗೆ ಹೇಳ್ತಾನೆ. ಅರಿಶಿನ ಕುಂಕುಮ ತೊಗೊಂಡು ಬರೋ, ಅದನ್ನೇ ತೊಗೊಂಡೋಗ್ಲಿ, ನೀನು ಅದಕ್ಕೆ ಲಾಯಕ್ ಅಂತ ಹೇಳಿ ಹೇಳ್ತಾನೆ ಈ ಕಾಗೆ ಸುಬ್ಬ. ಚಿನ್ನ ಎಲ್ಲ ನಿನಗೆ ಸೆಟ್ ಆಗೋದಿಲ್ಲ, ಹೋಗು ಹೋಗು ಅಂತ ಹೇಳಿ ಕಾಗೆ ಸುಬ್ಬ ಹೇಳ್ತಾನೆ. ಮತ್ತೆ ರೋಹಿಣಿ ಹೇಳ್ತಾಳೆ, ಸರಿ ಸರಿ ನನಗೆ ಒಂದು ವಾರ ಟೈಮ್ ಕೊಡು, ಅಷ್ಟು ದುಡ್ಡನ್ನು ಅಡ್ಜಸ್ಟ್ ಮಾಡಿ ತೊಗೊಂಡು ಬರ್ತೇನೆ ಅಂತೇಳಿ. ಅದಕ್ಕೆ ಕಾಗೆ ಸುಬ್ಬ ಹೇಳ್ತಾನೆ, ಒಂದು ವಾರನಾ? ಜಾಸ್ತಿ ಆಗುತ್ತೆ, ಸರಿ ಹೋಗು, ಒಂದು ವಾರ ನೋಡ್ತೇನೆ, ಇಲ್ಲಾಂದರೆ ಮಾರಾಕ್ತೇನೆ ಅಂತ ಹೇಳಿ ಹೇಳ್ತಾನೆ. ಅದಕ್ಕೆ ರೋಹಿಣಿ ಬೇಡ, ನಾನೇ ತಗೊಳ್ತೇನೆ, ಇವಾಗ ಹೊರಡ್ತೇನೆ ಅಂತ ಹೇಳಿ ಹೇಳ್ತಾನೆ. ಅದಕ್ಕೆ ಕಾಗೆ ಸುಬ್ಬ ಆಯಿತು ಸರಿ ಅಮ್ಮ ಅಂತ ಹೇಳಿ ಹೇಳ್ತಾನೆ. ಮತ್ತೆ ದಿನೇಶ ಬರ್ತಾನೆ, ಈ ಕಾಗೆ ಸುಬ್ಬನ ಹತ್ರ ಹೇಳ್ತಾನೆ, ನಾನು ಕೇಳಿದರೆ ದುಡ್ಡು ಇಲ್ಲ ಅಂತಾಳೆ. ಅದಕ್ಕೆ ಕಾಗೆ ಕೂಡ ಹೇಳ್ತಾನೆ, ನಾನು ಕೇಳಿದಾಗಲೂ ಕೂಡ ದುಡ್ಡು ಇಲ್ಲ ಅಂತ ಹೇಳಿದ್ಲು, ಚಿನ್ನ ನೋಡಿದ್ಲಲ್ಲ ಕರಗಿಬಿಟ್ಲು ಅಂತ ಹೇಳಿ ಕಾಗೆ ಸುಬ್ಬ ಹೇಳ್ತಾನೆ. ಹೀಗೆ ರೋಹಿಣಿ ರೋಡಲ್ಲಿ ನಡೆದುಕೊಂಡು ಬರುವಾಗ ಆಲೋಚನೆ ಮಾಡ್ತಾ ಬರ್ತಾಳೆ. ಆಗ ಪೂಜಾನಿಗೆ ಕಾಲ್ ಮಾಡ್ತಾಳೆ. ಪೂಜಾ ಕೂಡ ಕಾಲನ್ನು ರಿಸೀವ್ ಮಾಡ್ತಾಳೆ. ಪೂಜಾ ರಿಸೀವ್ ಮಾಡಿ ಹೇಳ್ತಾಳೆ, ಹಲೋ ರೋ, ಹೇಳು ರೋ ಅಂತ ಹೇಳಿ ಹೇಳ್ತಾಳೆ. ಆಗ ರೋಹಿಣಿ ಹೇಳ್ತಾಳೆ, ಬ್ಯುಸಿ ಇದ್ದೀಯಾ ಕಣೆ ಅಂತ ಹೇಳಿ. ಮತ್ತೆ ಪೂಜಾ ಹೇಳ್ತಾಳೆ, ಬ್ಯುಸಿ ಇದ್ದರೂ ಮಾತಾಡ್ತೇನೆ ಹೇಳು ಅಂತೇಳಿ. ಅದಕ್ಕೆ ರೋಹಿಣಿ ಹೇಳ್ತಾಳೆ, ಏನಿಲ್ಲ ಕಣೆ, ಕಾಗೆ ಸುಬ್ಬನ ಆಫೀಸ್ಗೆ ಹೋಗಿದ್ದೆ ಅಂತೇಳಿ ರೋಹಿಣಿ ಹೇಳ್ತಾಳೆ. ಅದಕ್ಕೆ ಪೂಜಾ ಕೇಳ್ತಾಳೆ, ಯಾಕೆ? ಅವನ ಸಾವಾಸ ಬೇಡ ಕಣೆ, ಅವನು ಕೊಲ್ಲಿ ದೆವ್ವ ಇದ್ದಂಗೆ ಅಂತ ಹೇಳಿ ಹೇಳ್ತಾಳೆ ಪೂಜಾ. ಮತ್ತೆ ರೋಹಿಣಿ ಹೇಳ್ತಾಳೆ, ಅಮ್ಮ ತಾಯಿ ಸ್ವಲ್ಪ ನಾನು ಹೇಳೋದನ್ನು ಕೇಳಿಸ್ಕೊಳ್ತೀಯಾ? ಮತ್ತೆ ಪೂಜಾ ಹೇಳ್ತಾಳೆ, ಸರಿ ಹೇಳಮ್ಮ ಅಂತ ಹೇಳಿ. ಅದಕ್ಕೆ ರೋಹಿಣಿ ಹೇಳ್ತಾಳೆ, ಮೂರು ಲಕ್ಷ ಬೆಲೆ ಬಾಳೋ ಚೈನನ್ನು ಅವನಲ್ಲಿದೆ ಕಣೆ, ಅವನು ನನಗೆ ಆ ಚೈನನ್ನು ಒಂದು ಲಕ್ಷಕ್ಕೆ ಕೊಡ್ತೇನೆ ಅಂತ ಹೇಳ್ತಾ ಇದ್ದಾನೆ ಅಂತ ಹೇಳಿ ರೋಹಿಣಿ ಹೇಳ್ತಾಳೆ ಪೂಜಾನ ಹತ್ರ. ಮತ್ತೆ ಪೂಜಾ ಹೇಳ್ತಾಳೆ, ಏನು ಮೂರು ಲಕ್ಷ ಬೆಲೆ ಬಾಳೋ ಚೈನನ್ನು ಒಂದು ಲಕ್ಷಕ್ಕೆ ಕೊಡ್ತಾ ಇದ್ದಾನೆ, ಅವನೇನು ಲೂಸಾ? ಗೋಲ್ಡ್ ರೇಟ್ ನೋಡ್ತಾ ಇದ್ದರೆ ಏರೋಪ್ಲೇನ್ ಥರ ಮೇಲಕ್ಕೆ ಹೋಗ್ತಾ ಇದೆ, ಅವನೇನಕ್ಕೆ ಅಷ್ಟು ಕಮ್ಮಿಗೆ ಕೊಡ್ತಾ ಇದ್ದಾನೆ? ಮತ್ತೆ ರೋಹಿಣಿ ಹೇಳ್ತಾಳೆ, ಅವನಿಗೆ ಅರ್ಜೆಂಟಾಗಿ ಒಂದು ಲಕ್ಷ ರೂಪಾಯಿ ಬೇಕಂತೆ ಕಣೆ, ಅದಕ್ಕೆ ನನಗೆ ಆ ಚೈನನ್ನು ಒಂದು ಲಕ್ಷಕ್ಕೆ ಕೊಡ್ತಾ ಇದ್ದಾನೆ ಅಂತ ಹೇಳಿ. ಅದಕ್ಕೆ ಪೂಜಾ ಹೇಳ್ತಾಳೆ, ಓ ಹಿಂಗಾ ಕತೆ. ಅದಕ್ಕೆ ರೋಹಿಣಿ, ನಾನು ತಗೊಳ್ಳೋಣ ಅಂತ ಇದ್ದೆ ಕಣೆ ಅಂತ ಹೇಳಿ ಹೇಳ್ತಾಳೆ. ಅದಕ್ಕೆ ರೋ ಪೂಜಾ ಹೇಳ್ತಾಳೆ, ಅಷ್ಟು ದುಡ್ಡು ಇದೆಯಾ ನಿನ್ನ ಹತ್ರ ಅಂತ ಹೇಳಿ. ಮತ್ತೆ ರೋಹಿಣಿ ಹೇಳ್ತಾಳೆ, ನನ್ನ ಹತ್ರ ದುಡ್ಡಿಲ್ಲ ಕಣೆ, ಬರೀ ಸಮಸ್ಯೆಗಳು ಮಾತ್ರ ಇರೋದು. ಮತ್ತೆ ಪೂಜಾ ಹೇಳ್ತಾಳೆ, ಅಷ್ಟೊಂದು ಸಮಸ್ಯೆಗಳಿರುವಾಗ ಈ ಚೈನ್ ಮತ್ತೆ ಬೇಕಾ ನಿನಗೆ ಅಂತ ಹೇಳಿ. ಅದಕ್ಕೆ ರೋಹಿಣಿ ಹೇಳ್ತಾಳೆ, ನನಗಲ್ಲ ಕಣೆ ಅತ್ತೆಗೆ ಅಂತೇಳಿ. ಮತ್ತೆ ಪೂಜೆ ಹೇಳ್ತಾಳೆ, ಓಹೋ ನಿಮ್ಮ ಅತ್ತೆಗ ಅವರೇ ಕೇಳಿದ್ರಾ ಅಂತ ಹೇಳಿ ಪೂಜಾ ಕೇಳ್ತಾಳೆ. ಅದಕ್ಕೆ ರೋಹಿಣಿ ಹೇಳ್ತಾಳೆ, ಅವರು ಕೇಳಲಿಲ್ಲ ಕಣೆ, ಆದರೆ ಗೊತ್ತಲ್ಲ ನಮ್ಮ ಅತ್ತೆ ಹೇಗೆ ಅಂತ ಹೇಳಿ, ನಮ್ಮ ಅತ್ತೆಗೆ ಚಿನ್ನ ಬೆಳ್ಳಿ ರನ್ನ ಎಲ್ಲನೂ ಇಷ್ಟ ಅಂತ ಹೇಳಿ ರೋಹಿಣಿ ಹೇಳ್ತಾಳೆ. ಅದಕ್ಕೆ ಪೂಜಾ, ರೋಹಿಣಿ ಅದು ಎಲ್ಲ ಹೆಂಗಸರಿಗೂ ಇಷ್ಟ ಕಣೆ, ಅದರಲ್ಲಿ ಏನಿದೆ ಅಂತ ಹೇಳಿ ಹೇಳ್ತಾಳೆ ಪೂಜಾ. ಅದಕ್ಕೆ ರೋಹಿಣಿ, ನಮ್ಮ ಅತ್ತೆ ನನ್ನ ಮೇಲೆ ಸಿಕ್ಕಾಪಟ್ಟೆ ಕೋಪದಲ್ಲಿದ್ದಾರೆ ಕಣೆ, ಈ ಚೈನ್ ಏನಾದರೂ ಅವರಿಗೆ ಗಿಫ್ಟ್ ಕೊಟ್ಟರೆ ಸ್ವಲ್ಪ ತಣ್ಣಗಾಗ್ತಾರೆ ಅಂತ ಅಷ್ಟೇ ಕಣೆ. ಅದಕ್ಕೆ ಪೂಜಾ ಹೇಳ್ತಾಳೆ, ಸರಿ ನಮ್ಮ ಸಿಂಹನ ಸಿಂಹಾಸನದ ಮೇಲೆ ಕೂತ್ ಕೂತ್ಕೊಂಡ್ಬಿಟ್ರೆ ಅದು ಬೇಟೆ ಆಡೋದು ಬಿಡುತ್ತಾ, ಅದು ನಿನ್ನ ಭ್ರಮೆ ಕಣೆ ಅಂತ ಹೇಳಿ ಹೇಳ್ತಾಳೆ. ಮತ್ತೆ ರೋಹಿಣಿ ಹೇಳ್ತಾಳೆ, ಪೂಜನಿಗೆ, ಸುಮ್ಮನೆ ನೀನು ಅಡ್ಬಾಯಿ ಹಾಕ್ಬೇಡ ಕಣೆ ಎಲ್ಲದಕ್ಕೆ, ಸುಮ್ಮನೆ ನನಗೆ ಒಂದು ಲಕ್ಷ ಕೊಟ್ಬಿಡು ಅಂತ ಹೇಳಿ ಹೇಳ್ತಾಳೆ. ಅದಕ್ಕೆ ಪೂಜನಿಗೆ ಶಾಕ್ ಆಗುತ್ತೆ. ಏನು ನಾನಾ ಒಂದು ಲಕ್ಷನಾ ಅಂತ ಹೇಳಿ ಪೂಜಾ ಕೇಳ್ತಾಳೆ. ಅದಕ್ಕೆ ರೋಹಿಣಿ, ಅಷ್ಟು ದುಡ್ಡು ನನ್ನ ಹತ್ರ ಇರುತ್ತೇನೆ ಅಂತ ಹೇಳಿ ರೋಹಿಣಿ ಕೇಳ್ತಾಳೆ. ಅದಕ್ಕೆ ಪೂಜಲ್ಲಿ, ನನ್ನ ಹತ್ರನೂ ಇಲ್ಲ ಕಣೆ, ಸಡನ್ನಾಗಿ ನೀನು ಬೇಕು ಅಂದರೆ ನಾನು ಎಲ್ಲಿಂದ ತರಲಿ ಅಂತ ಹೇಳಿ ಪೂಜಾ ಕೇಳ್ತಾಳೆ. ಮತ್ತೆ ರೋಹಿಣಿ ಹೇಳ್ತಾಳೆ ಪೂಜನಿಗೆ, ಅದು ಅದು ನೀನು ಮತ್ತೆ ಸಂತೋಷ್ ಮನೆ ತಗೊಳ್ಳಿಕ್ಕೆ ಅಂತ ಹೋಗಿದ್ರಲ್ಲ, ಆಗ ನಿನ್ನ ಹತ್ರ ನಾನು ದುಡ್ಡಿರೋದನ್ನು ನೋಡಿದ್ದೆ, ಹೇಗೂ ನೀವು ಮನೆ ತಗೊಂಡಿಲ್ಲಲ್ಲ ಕಣೆ, ಅದರಲ್ಲಿ ಒಂದು ಲಕ್ಷ ಕೊಡು ಕೇಳಿ ಸಂತೋಷ್ಗೆ ಅಂತ ಹೇಳಿ ರೋಹಿಣಿ ಹೇಳ್ತಾಳೆ. ಅದಕ್ಕೆ ಪೂಜೆ ಹೇಳ್ತಾಳೆ, ನಿನ್ನ ಲೇ ಮದುವೆಗೆ ಮುಂಚೆ ಹೆಂಗೆ ನಾನು ಅವರ ಹತ್ರ ಕೇಳಲಿ ಅಂತ ಹೇಳಿ ಹೇಳ್ತಾಳೆ. ಪೂಜಾ, ನೀವು ಲವ್ ಮ್ಯಾರೇಜ್ ಆಗ್ತಾ ಇದ್ದೀರಾ, ಮದುವೆಗೆ ಮುಂಚೆ ನೀನು ಏನು ಕೇಳಿದ್ರು ಅವರು ಇಲ್ಲ ಅಂತ ಹೇಳಲ್ಲ ಕಣೆ, ದಬಾಯಿಸಾದರೂ ಕೇಳ್ಕೊಡು ಸೊ ಅವರು ಇಲ್ಲ ಅನ್ನಲ್ಲ ಅಂತ ಹೇಳಿ ರೋಹಿಣಿ ಹೇಳ್ತಾಳೆ. ಅದಕ್ಕೆ ಪೂಜಾ ಸರಿ ಆಯಿತು ಅಂತ ಹೇಳಿ ಪೂಜಾ ಹೇಳ್ತಾಳೆ ರೋಹಿಣಿಗೆ. ಇತ್ತ ಕಡೆ ಮೀನಾ ಪೊಲೀಸ್ನವರ ಮನೆಗೆ ಬರ್ತಾಳೆ. ಅಂದರೆ ಪೊಲೀಸ್ ಹೆಂಡತಿ ಮೀನನಿಗೆ ಫೋನ್ ಮಾಡಿರ್ತಾರೆ ನೋಡಿ, ಅವರು ಮೀನಾ ಮನೆಗೆ ಬರ್ತಾಳೆ. ಆ ಪೊಲೀಸ್ ಮೀನನಿಗೆ ಈ ಸೂರ್ಯ ಮಾಡಿದಂತಹ ಅವಾಂತರ, ಅಂದರೆ ಅರುಣ್ನ ಮನೆಗೆ ಹೋಗಿ ಗಲಾಟೆ ಮಾಡಿದಂತಹ ವಿಡಿಯೋವನ್ನು ಮೀನನ ಕೈಯಲ್ಲಿ ತೋರಿಸ್ತಾರೆ ಫೋನಲ್ಲಿ. ಮತ್ತೆ ಪೊಲೀಸ್ ಹೇಳ್ತಾರೆ ಮೀನನ ಹತ್ರ, ನೋಡಮ್ಮ ನಿನ್ನ ಗಂಡ ಮಾಡಿರುವಂತಹ ಗನಂದಾರಿ ಕೆಲಸನ ಅಂತ ಹೇಳಿ, ರೌಡಿಗಳನ್ನು ಕರ್ಕೊಂಡೋಗಿ ಅರುಣ್ನ ಮನೆ ಮುಂದೆ ದಾಂಧಲೆ ಮಾಡಿದ್ದಾನೆ, ನೀನು ಬಿಡಿಸು ಅಂತೀಯ, ಅವನು ಇಟ್ಕೋ ಅಂತ ಹೇಳ್ತಾನೆ, ಏನಿದು ಅಂತ ಹೇಳಿ ಪೊಲೀಸ್ನವರು ಕೇಳ್ತಾರೆ. ಅದಕ್ಕೆ ಮೀನಾ ಹೇಳ್ತಾಳೆ, ಅವರೆಲ್ಲ ರೌಡಿಗಳಲ್ಲ ಸರ್, ಅವರ ಜೊತೆ ಇರುವವರು. ಅದಕ್ಕೆ ಪೊಲೀಸ್ ಹೇಳ್ತಾರೆ, ರೌಡಿಗಳೆಲ್ಲ ಇದನ್ನೇ ಹೇಳುದು, ನಾವು ರೌಡಿಗಳೆಲ್ಲ ಸಭ್ಯಸ್ಥರು ಅಂತ ಹೇಳಿ. ಸಭ್ಯಸ್ಥರು ಮಾಡಿರುವಂಥ ಕೆಲಸನ ಇದು, ಇದರ ಪರಿಣಾಮ ಏನಾಗುತ್ತೆ ಅಂತ ನಿನಗೆ ಗೊತ್ತೇನಮ್ಮ ಅಂತ ಹೇಳಿ ಪೊಲೀಸ್ ಮೀನನಿಗೆ ಹೇಳ್ತಾರೆ. ಕಾರು ಹೋಯಿತು, ಲೈಸೆನ್ಸ್ ಹೋಯಿತು ಅಂತ ಬಂದಿದ್ಯಲ್ಲಮ್ಮ, ನಾಳೆ ನಿನ್ನ ಗಂಡನೂ ಕೂಡ ಹೋಗ್ತಾನೆ ಕಂಬಿ ಹಿಂದೆ. ಅದಕ್ಕೆ ಮೀನಾ ಹೇಳ್ತಾಳೆ, ಅಯ್ಯಯ್ಯೋ ಹಾಗೆಲ್ಲ ಹೇಳ್ಬೇಡಿ ಸರ್, ಪ್ಲೀಸ್ ಸರ್, ಅವರು ಗೊತ್ತಾಗದೆ ಈ ಥರ ಮಾಡಿಬಿಟ್ಟಿದ್ದಾರೆ ಕೋಪದಲ್ಲಿ ಅಂತ ಹೇಳಿ ಹೇಳ್ತಾಳೆ. ಅದಕ್ಕೆ ಪೊಲೀಸ್ ಹೇಳ್ತಾರೆ, ಪ್ರತಿ ಅಪಾಯವನ್ನು ಕೋಪದಲ್ಲೇ ಮಾಡೋದು ಕಣಮ್ಮ, ನಾಳೆ ಕೋರ್ಟಲ್ಲಿ ನಿಂತ್ಕೊಂಡು ಕೋಪದಲ್ಲಿ ಮಾಡಿಬಿಟ್ಟೆ ಬಿಟ್ಬಿಡಿ ಅಂದರೆ ಬಿಟ್ಬಿಡ್ತಾರಾ? ಮತ್ತೆ ಪೊಲೀಸ್ನ ಹೆಂಡತಿ ಹೇಳ್ತಾರೆ, ಸ್ವಲ್ಪ ಸಮಾಧಾನದಲ್ಲಿ ಇರಬೇಕಿತ್ತು ಮೀನಾ, ಅಷ್ಟೆಲ್ಲ ಬುದ್ಧಿ ಹೇಳಿದ್ದೇವೆ, ಮತ್ತೆ ಕೋಪದಲ್ಲಿ ಇದ್ದರೆ ಏನು ಪ್ರಯೋಜನ ಅಂತ ಹೇಳಿ ಹೇಳ್ತಾರೆ. ಅದಕ್ಕೆ ಮೀನಾ ಹೇಳ್ತಾಳೆ, ಮೇಡಮ್ ಆ ಮನೆ ಅವರಿಗೆ ಅರುಣ್ ಸರ್ದಂತ ಗೊತ್ತಿರಲಿಲ್ಲ, ಫ್ರೆಂಡ್ ಜೊತೆ ಸೇರಿ ಏನೋ ಕುಡಿದು ಬಿಟ್ಟಿದ್ದಾರೆ, ಇದೆಲ್ಲ ಅವರ ಫ್ರೆಂಡ್ಸ್ನವರು ಮಾಡಿದಂಥ ಅನಾಹುತ ಅಷ್ಟೇ ಮೇಡಮ್ ಅಂತ ಹೇಳಿ ಮೀನಾ ಹೇಳ್ತಾಳೆ. ಏನೇ ಆದರೂ ಕೇಸ್ ಬೀಳೋದಂತೂ ಗ್ಯಾರಂಟಿ ಕಣಮ್ಮ ಅಂತ ಹೇಳಿ ಪೊಲೀಸ್ನವರು ಹೇಳ್ತಾರೆ. ಮೊದಲೇ ಹಾಗೆ ಸಾಧಿಸೋಕೆ ನಿಂತ್ಕೊಂಡಿದ್ದಾನೆ ಆ ಅರುಣ, ಸಿಕ್ಕಿರೋ ಚಾನ್ಸನ್ನು ಅವನು ಬಿಟ್ಬಿಡ್ತಾನಾ, ಎಲ್ಲ ಕೇಸನ್ನು ಇವನ ತಲೆ ಮೇಲೇ ಕಟ್ಬಿಡ್ತಾನೆ ಅಂತ ಹೇಳಿ ಪೊಲೀಸ್ನವರು ಹೇಳ್ತಾರೆ. ಮುಲಾಜೆ ಇಲ್ಲ, ನಿನ್ನ ಗಂಡ ಗ್ಯಾರಂಟಿ ಅರೆಸ್ಟ್ ಆಗೇ ಆಗ್ತಾನೆ ಅಂತ ಹೇಳಿ ಪೊಲೀಸ್ನವರು ಹೇಳ್ತಾರೆ.
ಅದಕ್ಕೆ ಮೀನಾ ಹೇಳ್ತಾಳೆ, ಪ್ಲೀಸ್ ಸರ್, ಅದೆಲ್ಲ ಆಗಬಾರ್ದು ಸರ್, ದಯವಿಟ್ಟು ನನ್ನ ಗಂಡನ ಕಾಪಾಡಿ ಸರ್ ಅಂತ ಹೇಳಿ ಹೇಳ್ತಾರೆ. ಅದಕ್ಕೆ ಪೊಲೀಸ್ನವರು, ನಾನು ಕಾಪಾಡೋಕ್ಕೆ ಆಗಲ್ಲಮ್ಮ, ನೀನೇ ಕಾಪಾಡ್ಕೊಳ್ಬೇಕು ಅಂತ ಹೇಳಿ ಹೇಳ್ತಾರೆ ಪೊಲೀಸ್ನವರು. ಅದಕ್ಕೆ ಮೀನಾ ಹೇಗೆ ಸರ್ ಅಂತ ಕೇಳ್ತಾಳೆ. ಹೀಗೆ ನನ್ನ ಮುಂದೆ ಕೈ ಮುಗಿತಾ ಇದೆಯಲ್ಲ, ಈ ಕೆಲಸನ ಅರುಣ್ ಮುಂದೆ ಮಾಡಮ್ಮ ಅಂತ ಹೇಳಿ ಹೇಳ್ತಾರೆ. ಅದಕ್ಕೆ ಮೀನಾ ಹೇಳ್ತಾಳೆ, ಏನು ಅವರ ಮುಂದೆನಾ? ಇದೊಂದೇ ದಾರಿ ಇವಾಗ ನಿನಗೆ ಉಳ್ಕೊಂಡಿರೋದು, ಹೋಗಿ ಏನೋ ತಪ್ಪಾಗಿ ಆಗಿಬಿಟ್ಟಿದೆ, ದಯವಿಟ್ಟು ಕ್ಷಮಿಸ್ಬಿಡಿ ಅಂತ ಹೇಳಿ ಅವನ ಮುಂದೆ ಕೇಳ್ಕೊಳ್ಳಮ್ಮ, ಅವನ ಮನಸ್ಸು ಬದಲಿಸಿದ್ರು ಬದಲಿಸ್ಬೋದು ಅಂತ ಹೇಳಿ ಪೊಲೀಸ್ನವರು ಹೇಳ್ತಾರೆ. ಅವನು ಯಾವುದೇ ಕಂಪ್ಲೇಂಟ್ ಕೊಡಲಿಲ್ಲ ಅಂತ ಹೇಳಿದರೆ ನಿನ್ನ ಗಂಡ ಉಳ್ಕೊಳ್ತಾನೆ, ಇಲ್ಲಾಂದರೆ ಬರ್ಬಾದ್ ಆಗ್ತಾನೆ ಅಂತ ಹೇಳಿ ಪೊಲೀಸ್ನವರು ಹೇಳ್ತಾರೆ. ಅದಕ್ಕೆ ಮೀನಾ, ಸರ್ ಅವ್ರು ನನ್ನ ಮಾತು ಕೇಳಲ್ಲ ಸರ್. ಅದಕ್ಕೆ ಪೊಲೀಸ್ ಹೇಳ್ತಾರೆ, ಹಾಗಾದರೆ ಮುಗೀತು, ಯಾರು ನಿನ್ನ ಗಂಡನ ಕಾಪಾಡೋಕ್ಕೆ ಆಗಲ್ಲ. ಪೊಲೀಸ್ ಮತ್ತೆ ಹೇಳ್ತಾರೆ, ಈ ಕೇಸ್ ಇಟ್ಕೊಂಡು ನನ್ನ ಹತ್ರ ಬರಬೇಡಮ್ಮ, ಕಾಪಾಡಿ ಕಾಪಾಡಿ ಅಂತೇಳಿ, ನನಗೆ ಏನು ಮಾಡೋಕ್ಕಾಗಲ್ಲ. ಅದಕ್ಕೆ ಮೀನಾ ಮತ್ತೆ ಹೇಳ್ತಾಳೆ, ಸರ್ ನೀವೇ ಹೀಗೆ ಹೇಳ್ಬಿಟ್ರೆ ಹೇಗೆ ಸರ್ ಅಂತೇಳಿ. ಅದಕ್ಕೆ ಪೊಲೀಸ್ ಹೇಳ್ತಾರೆ, ಕಮಿಷ್ನ ಕಮಿಷ್ನರ್ ನನ್ನ ಕರೆಸಿ ಎಷ್ಟು ಕಮಿಷನ್ ತೊಗೊಂಡಿದ್ಯಾ ಆ ಗೂಂಡಗಳಿಗೆ ಸಹಾಯ ಮಾಡೋಕ್ಕೆ ಅಂತ ನನ್ನ ಕೇಳ್ತಾರೆ. ಉತ್ತರ ಕೊಡೋಕ್ಕಾಗುತ್ತಾ ನನ್ನಿಂದ ಅಂತ ಪೊಲೀಸ್ ಕೇಳ್ತಾರೆ ಮೀನನ ಹತ್ರ. ದಯವಿಟ್ಟು ಬೇಜಾರು ಮಾಡ್ಕೊಳ್ಬೇಡ, ನನಗೆ ಕೆಲಸ ಇದೆ, ನಾನು ಹೋಗ್ತೇನೆ, ಕೊಡು ಮೊಬೈಲ್ ಅಂತ ಹೇಳಿ ಮೊಬೈಲನ್ನು ತಗೊಂಡು ಪೊಲೀಸ್ ಅಲ್ಲಿಂದ ಹೊರಟೋಗ್ತಾರೆ. ಮತ್ತೆ ಪೊಲೀಸ್ನ ಹೆಂಡತಿ ಹೇಳ್ತಾರೆ, ನೋಡು ಮೀನಾ, ಗಂಡಸು ಯಾರ ಮಾತು ಕೇಳ್ತಾನೋ ಬಿಡ್ತಾನೋ, ಕಡೆ ಪಕ್ಷದಲ್ಲಿ ಹೆಂಡತಿಯ ಮಾತನ್ನಾದರೂ ಕೇಳಬೇಕು. ನೀನು ಒಳ್ಳೆ ಮಾತಾಡಿ ನಿನ್ನ ಗಂಡನ ಒಳ್ಳೆ ದಾರಿಯಲ್ಲಿ ನಡೆಯುವ ಹಾಗೆ ಮಾಡಬೇಕಿತ್ತು. ಈಗ ಏನು ಮಾಡ್ತೀಯ ನೋಡು ಮೀನಾ. ನಂತರ ಮೀನಾ ಪೊಲೀಸ್ ಸ್ಟೇಷನ್ಗೆ ಬರ್ತಾಳೆ. ಪೊಲೀಸ್ ಸ್ಟೇಷನ್ ಹತ್ರ ಬಂದು ಪೊಲೀಸ್ನವ್ರ ಹತ್ರ ವಿಚಾರಿಸ್ತಾರೆ. ಒಂದು ನಿಮಿಷ ಸರ್, ಟ್ರಾಫಿಕ್ ಪೊಲೀಸ್ ಅರುಣ್ ಎಲ್ಲಿರ್ತಾರೆ ಅಂತ ಕೇಳ್ತಾರೆ. ಆಗ ಪೊಲೀಸ್ ಹೇಳ್ತಾರೆ, ಟ್ರಾಫಿಕ್ ಪೊಲೀಸ್ ಅರುಣ್ ಇವಾಗ ಡ್ಯೂಟಿಯಲ್ಲಿರ್ತಾರೆ, ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ, ನಮ್ಮ ಇನ್ಸ್ಪೆಕ್ಟರ್ ಸಾಹೇಬ್ರೇ ಬರ್ತಾರೆ ಅಂತೇಳಿ ಹೇಳ್ತಾರೆ. ಆಗ ಒಬ್ಬ ಅಜ್ಜ ಪೊಲೀಸ್ ಹೇಳ್ತಾರೆ, ಬ್ರೇಕ್ ಫೇಲ್ ಆಗಿರೋ ಗಾಡಿನ ಓಡಿಸ್ಕೊಂಡು ಬಂದು ಇವನ ಕೈನ ಬ್ರೇಕ್ ಫೇಲ್ ಆಗುವಾಗೆ ಮಾಡಿಬಿಟ್ರೆ ಆ ಅರುಣ್ ಸರ್ ಅಂತ ಹೇಳಿ ಹೇಳ್ತಾರೆ. ಆಗ ಮೀನನಿಗೆ ಶಾಕ್ ಆಗುತ್ತೆ. ಮತ್ತು ಆ ಅಜ್ಜ ಪೊಲೀಸ್ ಹೇಳ್ತಾರೆ, ಆ ಡ್ರೈವರ್ ಹೇಳ್ತಿದ್ದಂತೆ ನನ್ನ ಕಾರಲ್ಲಿ ಬ್ರೇಕ್ ಹಿಡಿತಾ ಇಲ್ಲ, ನಿಮ್ಮ ಬೈಕಿಗೆ ಬಂದು ಡಿಕ್ಕಿ ಹೊಡೀತು ಅಂತ. ಅಲ್ಲಯ್ಯ, ನಾನು ಸ್ವಲ್ಪ ದಿವಸದಲ್ಲಿ ಇನ್ನು ರಿಟೈರ್ ಆಗ್ತಾ ಇದ್ದೇನೆ, ಹಾಂ ನನಗೆ ಇದೆಲ್ಲ ಬೇಕಿತ್ತ ಹೇಳು ಅಂತ ಹೇಳಿ ಆ ಅಜ್ಜ ಪೊಲೀಸ್ ಹೇಳ್ತಾರೆ. ಆದರೆ ಒಂದು ಪೊಲೀಸ್ ಕೆಲಸದಲ್ಲಿ ಇರಬೇಕು ಅಂದರೆ ದೊಡ್ಡ ಕೆಲಸದಲ್ಲೇ ಇರಬೇಕು. ಮತ್ತು ಇನ್ನೊಬ್ಬ ಪೊಲೀಸ್ ಹೇಳ್ತಾರೆ, ಈಗ ಏನು ಮಾಡೋಕ್ಕಾಗಲ್ಲ ಸರ್, ಅದೇನು ದ್ವೇಷನೋ ಏನೋ, ಆ ಡ್ರೈವರ್ನ ಲೈಸೆನ್ಸ್ ಕ್ಯಾನ್ಸಲ್ ಮಾಡಬೇಕು ಅಂತ ಅರುಣ್ ಸರ್ ತುದಿಗಾಲಲ್ಲಿ ನಿಂತ್ಕೊಂಡಿದ್ದಾರೆ, ಅದನ್ನು ಕ್ಯಾನ್ಸಲ್ ಆಗೋಯ್ತು, ಈಗ ಏನಂದ್ರೂ ಮಾಡೋಕ್ಕಾಗಲ್ಲ, ಪಾಪ ಕಣಯ್ಯ ಆ ಡ್ರೈವರ್ ಅಂತ ಹೇಳಿ ಅಜ್ಜ ಪೊಲೀಸ್ ಹೇಳ್ತಾರೆ. ಅಷ್ಟೊತ್ತಿಗೆ ಆ ಅಜ್ಜ ಪೊಲೀಸ್ಗೆ ಒಂದು ಫೋನ್ ಬರುತ್ತೆ.
ಆ ಅಜ್ಜ ಪೊಲೀಸ್ನಿಗೆ ಅವನ ಮನೆಯಿಂದಲೇ ಫೋನ್ ಬರುವಂಥದ್ದು, ಏನಮ್ಮ ಡಾಕ್ಟ್ರ್ ಹತ್ರ ಹೋಗಿದ್ದೀಯಾ, ಮಗು ಪೊಸಿಷನ್ ಹೀಗಿದೆ ಅಂತೆ, ಎರಡು ದಿನದಲ್ಲಿ ನೋವು ಜಾಸ್ತಿ ಇದೆ ಅಂತ ಹೇಳ್ತಾ ಇದ್ದೆ, ಅದನ್ನು ಡಾಕ್ಟ್ರ್ ಹತ್ರ ಹೇಳಿದ್ದೆ ತಾನೇ, ಚೆನ್ನಾಗಿ ರೆಸ್ಟ್ ಮಾಡು, ಆಮೇಲೆ ನಾನು ನಿನಗೆ ಫೋನ್ ಮಾಡ್ತೇನೆ ಅಂತ ಹೇಳಿ ಆ ಪೊಲೀಸ್ ಅಜ್ಜ ಪೊಲೀಸ್ ಅವರ ಮಗಳ ಹತ್ರ ಮಾತಾಡ್ತಿದ್ರು ಕಾಣಬೇಕು. ಹಾಗೆ ಹೇಳಿ ಫೋನನ್ನು ಅವರು ಕಟ್ ಮಾಡ್ತಾರೆ. ಮತ್ತು ಮೀನಾ ಅವರ ಹತ್ರ ಬರ್ತಾಳೆ. ಏನಮ್ಮ ಅಂತ ಕೇಳ್ತಾರೆ ಆ ಅಜ್ಜ ಪೊಲೀಸ್ ಮೀನಾ ಹತ್ರ. ಸರ್ ಇವಾಗ ಮಾತಾಡ್ತಿದ್ರಲ್ಲ ಆಕ್ಸಿಡೆಂಟು ಡ್ರೈವರ್ ಅಂತ ಹೇಳಿ, ಆ ಡ್ರೈವರ್ನ ಹೆಸರು ಸೂರ್ಯ ಅಂತ ಹೇಳಿ ಸರ್, ಅವರ ಹೆಂಡತಿ ಸರ್ ನಾನು. ಸರ್ ಆ ಟ್ರಾಫಿಕ್ ಪೊಲೀಸ್ ಅರುಣ್ ಮತ್ತು ನನ್ನ ಗಂಡನಿಗೂ ಸಿಕ್ಕಿದಾಗೆಲ್ಲ ಏನೋ ಸಣ್ಣ ಸಣ್ಣ ಮನಸ್ತಾಪಗಳು ಆಗಿ ಈ ಥರ ಜಗಳಗಳು ಆಗ್ತಾ ಇದೆ ಸರ್. ಅದೇ ಕೋಪಕ್ಕೆ ನಮ್ಮ ಮನೆಯವ್ರ ಮೇಲೆ ಹಾಗೆ ಸಾಧಿಸೋಕ್ಕೆ ಈ ಥರ ಎಲ್ಲ ಮಾಡ್ತಾ ಇದ್ದಾರೆ ಸರ್ ಅಂತ ಹೇಳಿ ಮೀನಾ ಹೇಳ್ತಾಳೆ. ಅದಕ್ಕೆ ಪೊಲೀಸ್ ಅಜ್ಜ ಪೊಲೀಸ್ ಹೇಳ್ತಾರೆ, ಏನಮ್ಮ ನೀನು ಏನು ಹೇಳ್ತಾ ಇದ್ದೆ, ನೀನು ಹೇಳ್ತಾ ಇರೋ ನನಗೆ ಏನೂ ಅರ್ಥ ಆಗ್ತಾ ಇಲ್ಲ ಅಂತೇಳಿ ಆ ಅಜ್ಜ ಪೊಲೀಸ್ ನಾಟಕ ಮಾಡ್ತಾರೆ. ಅದಕ್ಕೆ ಮೀನಾ ಹೇಳ್ತಾಳೆ, ನಿಮಗೆ ಎಲ್ಲ ಅರ್ಥ ಆಗ್ತಾಯಿದೆ ಸರ್, ನೀವೀಗ ಮಾತಾಡ್ತಿದ್ದನ್ನೆಲ್ಲ ನಾನು ಕೇಳಿಸ್ಕೊಂಡೆ ಸರ್. ಸರ್ ನನ್ನ ಗಂಡ ನಿಜವಾಗ್ಲೂ ಏನು ತಪ್ಪು ಮಾಡಲಿಲ್ಲ ಸರ್, ನಿಮಗೂ ಕೂಡ ಗೊತ್ತಿದೆಯಲ್ಲ ಸರ್ ಆ ಕಾರ್ ಬ್ರೇಕ್ ಫೇಲ್ ಆಗಿತ್ತು ಅಂತ ಹೇಳಿ. ಇನ್ನೊಬ್ಬ ಪೊಲೀಸ್ ಕೂಡ ಅಲ್ಲೇ ನಿಂತಿರ್ತಾರೆ. ಸೂರ್ಯನ ಕಾರನ್ನು ಯಾರೋ ಓಡಿಸ್ಕೊಂಡು ಬಂದಿದ್ದಾರೆ ನೋಡಿ, ಅವರಿಗೆ ಕೂಡ ಕೈಯಲ್ಲಿ ಗಾಯ ಆಗಿರುತ್ತೆ. ಮೀನಾ ಅದನ್ನು ಕೂಡ ಹೇಳ್ತಾಳೆ, ಕಾರು ಓಡಿಸ್ಕೊಂಡು ಬಂದ್ರಲ್ಲ ಅವರಿಗೂ ಗೊತ್ತು ಸರ್ ಅಂತ ಹೇಳಿ. ಆ ಅರುಣ್ ಅವರು ಬೇಕಂತಲೇ ನನ್ನ ಗಂಡನ ಡ್ರೈವಿಂಗ್ ಲೈಸೆನ್ಸನ್ನು ಕ್ಯಾನ್ಸಲ್ ಮಾಡಿಸ್ ಮಾಡಿಸ್ತಾ ಇದ್ದಾರೆ ಸರ್. ಸರ್ ದಯವಿಟ್ಟು ಸರ್ ಇನ್ಸ್ಪೆಕ್ಟರ್ ಸರ್ ಹತ್ರ ಅದು ಸತ್ಯ ಹೇಳಿ ಸರ್ ಅಂತ ಹೇಳಿ ಮೀನಾ ಗೋಗರೆದು ಆ ಪೊಲೀಸರ ಹತ್ರ ಹೇಳ್ತಾಳೆ ಕೇಳ್ತಾಳೆ. ಅದಕ್ಕೆ ಆ ಅಜ್ಜ ಪೊಲೀಸ್ ಹೇಳ್ತಾರೆ, ಏನಮ್ಮ ನೀನು ನಾನು ಮಾತಾಡಿದ್ದನ್ನು ತಪ್ಪಾಗಿ ತಿಳ್ಕೊಂಡಿದ್ದೀಯಲ್ಲ ಅಂತ ಹೇಳಿ. ಹೇ ಹೋಗಮ್ಮ ಹೋಗಮ್ಮ ನೀನು ಅಂತ ಹೇಳಿ ಹೇಳ್ತಾರೆ ಆ ಪೊಲೀಸ್. ಅದಕ್ಕೆ ಮೀನಾ ಹೇಳ್ತಾರೆ, ದಯವಿಟ್ಟು ಸರ್ ಹಾಗೆಲ್ಲ ಹೇಳ್ಬೇಡಿ ಸರ್, ದಯವಿಟ್ಟು ನಿಮ್ಮ ನಿಮ್ಮ ಹತ್ರ ಕೈ ಮುಗಿದು ಕೇಳ್ಕೊಳ್ತೇನೆ ಅಂತ ಹೇಳಿ ಹೇಳ್ತಾಳೆ ಮೀನಾ. ಮತ್ತೆ ಮೀನಾ ಹೇಳ್ತಾಳೆ, ಸರ್ ಇವಾಗ ನೀವು ನಿಮ್ಮ ಮಗಳ ಹತ್ರ ತಾನೇ ಮಾತಾಡಿದ್ದು ಅಂತೇಳಿ. ಅದಕ್ಕೆ ಅಜ್ಜ ಪೊಲೀಸ್ ಹೇಳ್ತಾರೆ, ನಿನಗೇನಮ್ಮ ಗೊ ನಿನಗೇಗಮ್ಮ ಗೊತ್ತಾಯಿತು ಅಂತ ಹೇಳಿ. ಮತ್ತೆ ಮೀನಾ ಹೇಳ್ತಾಳೆ, ನೀವು ಮಾತಾಡಿದ ರೀತಿಯಲ್ಲಿ ನಾನೆಲ್ಲ ಅರ್ಥ ಮಾಡಿಕೊಂಡೆ ಸರ್. ಸರ್ ನನ್ನನ್ನು ನಿಮ್ಮ ಮಗಳು ಅಂತ ಅಂದ್ಕೊಳ್ಳಿ ಸರ್, ಸತ್ಯ ಹೇಳಿ ಸಹಾಯ ಮಾಡಿ ಸರ್ ಅಂತ ಹೇಳಿ ಗೋಗರೆದು ಕೇಳ್ತಾಳೆ ಮೀನಾ. ಅದಕ್ಕೆ ಆ ಪೊಲೀಸ್ ಹೇಳ್ತಾರೆ, ನೀನು ಏನೋ ತಪ್ಪಾಗಿ ತಿಳ್ಕೊಂಡಿದ್ಯಾ ತಿಳ್ಕೊಂಡಿದ್ಯಮ್ಮ ಅಂತ ಹೇಳಿ. ಮತ್ತೆ ಮೀನಾ ಹೇಳ್ತಾಳೆ, ನಾನು ಹೇಳ್ತಾ ಇರೋದು ತಪ್ಪಲ್ಲ ಸರ್, ನೀವುಗಳು ಮಾಡ್ತಾ ಇರೋದು ತಪ್ಪು. ಮತ್ತೆ ಮೀನಾ ಕೇಳ್ತಾಳೆ, ಸತ್ಯ ಹೇಳಿ ಸರ್, ಇವರ ಕೈಗೆ ಹೇಗೆ ಏಟಾಯಿತು? ಮತ್ತೆ ಪೊಲೀಸ್ ಸುಳ್ಳು ಹೇಳ್ತಾಳೆ, ಅವನು ಗಾಡಿಯಿಂದ ಬಿದ್ದುಬಿಟ್ಟನಂತೆ ಅಮ್ಮ ಅಂತ ಹೇಳಿ. ಅದಕ್ಕೆ ಮೀನಾ ಹೇಳ್ತಾಳೆ, ಸತ್ಯ ಹೇಳಿ ಸರ್, ನಮ್ಮ ಮನೆಯವರು ತಪ್ಪು ಮಾಡಲಿಲ್ಲ ಅಂತ ನೀವು ಒಬ್ಬರೇ ಸರ್ ಹೇಳೋಕ್ಕೆ ಆಗೋದು. ಸರ್ ನಿಜವಾಗ್ಲೂ ಅವರು ಏನು ತಪ್ಪು ಮಾಡಲಿಲ್ಲ ಸರ್, ನಮ್ಮ ಜೀವನ ನಡೀತಾ ಇರೋದೇ ಆ ಕಾರು ಓಡಿಸೋದ್ರಿಂದ ಅಂತ ಹೇಳಿ ಮೀನಾ ತುಂಬ ಗೋಗರೆದು ಕೇಳ್ತಾಳೆ ಆ ಪೊಲೀಸ್ ಹತ್ರ. ಇಲ್ಲಿಂದ ಹೋಗಮ್ಮ ಅಂತ ಹೇಳಿ ಪೊಲೀಸ್ನವ್ರು ಹೇಳ್ತಾಳೆ. ಹಾಗೆ ಮೀನಾ ಅಲ್ಲಿಂದ ಹೊರಟು ಬರ್ತಾಳೆ. ಹಾಗೆ ಹೊರಗಡೆ ಬರುವಾಗ ಗರ್ಭಿಣಿ ಹೆಂಗಸು ಮತ್ತು ಆ ಗರ್ಭಿಣಿ ಹೆಂಗಸಿನ ತಾಯಿ ಆಚೆಯಿಂದ ಬರ್ತಾ ಇರ್ತಾರೆ. ಆಗ ಗರ್ಭಿಣಿ ಹೆಂಗಸು ಹೇಳ್ತಾಳೆ, ಇನ್ನೂ ಎಷ್ಟು ದೂರ ಹೋಗ್ಬೇಕಮ್ಮ, ನನ್ನಿಂದ ಆಗ್ತಾ ಇಲ್ಲ ಅಂತೇಳಿ. ಅದಕ್ಕೆ ಗರ್ಭಿಣಿ ಹೆಂಗಸಿನ ತಾಯಿ ಹೇಳ್ತಾರೆ, ಇನ್ನೂ ಸ್ವಲ್ಪ ದೂರಮ್ಮ ಅಂತೇಳಿ. ಆಗ ಮೀನಾ ಅವರಿಗೆ ಸಹಾಯ ಮಾಡಲಿಕ್ಕೆ ಮುಂದೆ ಬರ್ತಾಳೆ, ನೀರನ್ನು ಕೊಟ್ಟು ಸಹಾಯ ಮಾಡ್ತಾಳೆ.
ಮತ್ತೆ ಮೀನಾ ಹೇಳ್ತಾಳೆ, ಅಮ್ಮ ಇಲ್ಲಿ ಹತ್ತಿರದಲ್ಲಿ ಯಾವ ಅಂಗಡಿನೂ ಸಿಗಲ್ಲ, ಅದಕ್ಕೆ ನೀರು ತಂದೆ ಅಂತ ಹೇಳಿ. ಪರವಾಗಿಲ್ಲಮ್ಮ, ನೀವೇ ಇಟ್ಕೊಳ್ಳಿ ಅಂತ ನೀರಿನ ಬಾಟಲ್ ಕೊಡ್ತಾಳೆ. ಮತ್ತೆ ಮೀನಾ ಕೇಳ್ತಾಳೆ, ಯಾವ ಕಡೆ ಹೊರಟಿದ್ದೀರಿ ಅಂತ ಹೇಳಿ. ಅದಕ್ಕೆ ಆ ಗರ್ಭಿಣಿ ಹೆಂಗಸನ ತಾಯಿ ಹೇಳ್ತಾರೆ, ತುಂಬ ಹೊಟ್ಟೆ ನೋವು, ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗೋಣ ಅಂತ ಹೋಗ್ತಾ ಇದ್ದೆ. ಹಾಗೆ ಒಂದು ಆಟೋವನ್ನು ಕರೀತಾಳೆ. ಹಾಗೆ ಆಟೋ ಬರ್ತದೆ. ಆಗ ಆಟೋದವನು ಮೀನನಿಗೆ ಪರಿಚಯ ಇರ್ತದೆ. ಮೀನಕ್ಕ ಹೇಗಿದ್ದೀರಾ ಅಂತ ಕೇಳ್ತಾನೆ ಆಟೋದವನು. ನಾನು ಚೆನ್ನಾಗಿದ್ದೇನೆ, ನೀವು ಹೇಗಿದ್ದೀರಾ ಅಣ್ಣ ಅಂತ ಕೇಳ್ತಾಳೆ. ನಾನು ಕೂಡ ಚೆನ್ನಾಗಿದ್ದೇನೆ ಅಂತ ಆಟೋದವರು ಹೇಳ್ತಾರೆ. ಅಣ್ಣ, ಇವರಿಗೆ ದಿನಗಳು ತುಂಬಿದೆ ಅಂತ ಅನಿಸುತ್ತೆ, ಹಾಸ್ಪಿಟಲ್ಗೆ ಹೋಗಬೇಕಂತೆ, ಸ್ವಲ್ಪ ಕರ್ಕೊಂಡು ಹೋಗ್ತೀರಾ ಅಂತ ಕೇಳ್ತಾಳೆ ಮೀನಾ. ಅದಕ್ಕೆ ಆ ಗರ್ಭಿಣಿ ಹೆಂಗಸಿನ ತಾಯಿ ಹೇಳ್ತಾರೆ, ಅಲ್ಲೋ ಬೇಡಮ್ಮ, ಆಟೋ ಕೊಡೋಕ್ಕೆ ನಮ್ಮ ಹತ್ರ ಅಷ್ಟು ದುಡ್ಡಿಲ್ಲ ಅಂತ ಹೇಳಿ. ಅದಕ್ಕೆ ಮೀನಾ ಹೇಳ್ತಾಳೆ, ಆ ಆಟೋದ ದುಡ್ಡು ನಾನು ಕೊಡ್ತೇನೆ, ನೀವು ಹೋಗಿ ಅಂತ ಹೇಳಿ. ಹಾಗೆ ಮೀನಾ ಆಟೋದ ದುಡ್ಡನ್ನು ಕೊಡ್ತಾಳೆ. ಇದನ್ನೆಲ್ಲ ಪೊಲೀಸ್ ಹೊರಗಡೆಯಿಂದ ನೋಡ್ತಾ ಇರ್ತಾರೆ.